ಅದಕ್ಕೆಲ್ಲ ಯಾರು ಹೇಳ್ತಿದ್ರು ಅವ್ರ ಜಾತಿ ಹೆಸರು ಹೇಳಿದ್ರು ಕೂಡ ಕೇಸ್ ಹಾಕ್ತಾರೆ ಮಾರ್ರೆ ಅಂತ. ಯಾಕೆ ಹಾಕ್ತಾರೆ ಕೇಳಿದ್ರೆ ಅವ್ರು they are not among the identification among the people. ಅವ್ರು ಎಲ್ಲರ ಮಧ್ಯೆ ಅವರಿಗೆ ನಾನು ತನ್ನ ಈ ಜಾತಿ ಅಂತ ಹೇಳಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಬೇರೆಯವ್ರು ಹೇಳ್ತಾರೆ, ಶೆಟ್ರು ಭಟ್ರೆಲ್ಲ ಹೇಳ್ತಾರೆ, ನಾನು ಶೆಟ್ಟಿ ನಾನು ಭಟ್ಟ ಅಂತ ಹೇಳ್ತಾರೆ. ಅವ್ರದಲ್ಲಿ ಡಿಗ್ನಿಟಿ ಇದೆ, ಅವ್ರ ಹತ್ರ ಆ ಡಿಗ್ನಿಟಿ ಇಲ್ಲ. ಹಾಗಾಗಿ ಅವ್ರ ಹೆಸರು ಹೇಳಬಾರ್ದು ಅಂತ ಹೇಳುದು. ಅದನ್ನು ಗೊ- ಈಗ ಗೊತ್ತಿಲ್ಲದವನು ಏನು ಹೆಸರು ಹೇಳ್ರೆ ಏನಾಗುತ್ತೆ, ನನ್ನ ಹೆಸರು ಹೇಳ್ತಾರೆ, ಅವನ ಹೆಸರು ಹೇಳ್ರೆ ಏನಾಗುತ್ತೆ, ಜಾತಿ ಹೆಸರು ಅಂತೇಳಿ. ನಮ್ಮಲ್ಲಿ ಈ ಥರ ಮೊಂಡುವಾದಗಳೇ ಜಾಸ್ತಿ. ಆದ ಕಾರಣ ಈ ಸ- ಈಗ ಈ ಬುದ್ಧಿಗೆ ಸಂಬಂಧ ಬಿಟ್ಟಿದ್ದು, ಸದ್ಬುದ್ಧಿಗೆ ಬಿಟ್ಟಿದ್ದು, ಬುದ್ಧಿಯನ್ನು ಬಿಟ್ಟು ಭಾವನೆಗಳಿಗೆ ತೊಡಗಿ ಈ ಥರದ ಸಹಭೋಜನಗಳು ಸಹವಾಸಗಳನ್ನು ಮಾಡಿದರೆ ನಮ್ಮಲ್ಲಿ ಅಸ್ಪೃಶ್ಯತೆ, ಶಿಷ್ಟರು ಪರಿಶಿಷ್ಟರು ಅದೇನು ಇರುವುದಿಲ್ಲ, ಎಲ್ಲ ಸನಾತನ ಅನ್ನುವಂಥ ಫೀಲ್ ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮಷ್ಟೇ ಅವರು ಅವರು ದೇವರ ಕೆಲಸ ಮಾಡ್ತಾರೆ, ನಮ್ಮಷ್ಟೇ ಅವರ ಪೂಜೆ ಪುನಸ್ಕಾರಗಳು ವೇದಕ್ಕೆ ಸಂಬಂಧಿದೆ. ನಮ್ಮ ಅಧ್ಯಯನಗಳು ಅದು ವೇದವ, whether it is Veda or not, whether it is science or art ಅನ್ನೋ ಬಗ್ಗೆ ನಮ್ಮ ಅಧ್ಯಯನ ಆಗ್ಬೇಕು. ನಮ್ಮ ಅಧ್ಯಯನ ಏನ್ ಕೇಳಿದ್ರೆ ಅವರು ತುಳಿತಕ್ಕೆ ಒಳಗಾಗಿದ್ದಾರೆ, ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡಿದ್ರೆ ಅಲ್ಲ, ಇದು ಬರೀ ನೆಗೆಟಿವ್ ಬರ್ದು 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 ಡಾಕ್ಟರೇಟ್ ತಗೊಳ್ತೀವಿ ನಾವು ಅಷ್ಟೇ. ಅದು ಆಗ್ಬಾರ್ದು. ನಾನು ಅದೇ ಹೇಳಲ್ಲ, ಈ ಒನ್ ನಾನು ಪಾಯಿಂಟ್ ಹೇಳ್ದು ಕೊರಗರದ ಜನಜೀವನ ಹೇಗಿತ್ತು ಕೇಳಿದ್ರೆ ನಾನು ಹೇಳ್ದಲ್ಲ ವೇದಕ್ಕೆ ಸಮಾನ ಅಂತೇಳಿ. ಅಥವಾ ಈಚೆಗೆ ಪರಿಶಿಷ್ಟರದ್ದು ಆದಿದ್ರಾವಿಡರು ಯಾರು ಈ ಬಬ್ಬು ಸ್ವಾಮಿ ಏನಿತ್ತು ಕೇಳಿದ್ರೆ ನಾವು ಆ ಕಂಪ್ಯಾರಿಸಮ್ ಕೊಡ್ಬೇಕು. ಅದು ವೇದದಲ್ಲಿ ಇದೆ, ಉಪನಿಷತ್ತಲ್ಲಿ ಇದೆ. ನಮ್ಮಲ್ಲಿ ತಗೊಂಡ್ರೆ ಅದು ವೈದಿಕ, ಅದು ಅವೈದಿಕ. ಇದು ದೊಡ್ಡ ಪ್ರಾಬ್ಲಮ್ ನಮ್ಮಲ್ಲಿ. ಯಾವುದು ವೈದಿಕ ಇಲ್ಲ, ಯಾವುದು ಅವೈದಿಕ ಇಲ್ಲ, ಎಲ್ಲ ಸನಾತನ. ಅದನ್ನು ಒಪ್ಕೊಳ್ಬೇಕು ನಾವು ಅಷ್ಟೇ. ನಮ್ಮಲ್ಲಿ ಬೈಫರ್ಫಿಕೇಶನ್ ಜಾಸ್ತಿ ಆಯ್ತು. ಕೋಟಿ ಚೆನ್ನಯ್ಯ ಬೇರೆ, ಇವರು ಅದು ಬೇರೆ, ಇದು ಅದು ಬೇರೆ, ಹಾಗೆ ಏನೆಲ್ಲ ಕತೆ ಬರ್ದಿದ್ರು ಕೆಲವರೆಲ್ಲ, ಡಾಕ್ಟರೇಟ್ ತಗೊಂಡಿದ್ರು. ಅದು ಹೋದ್ರೆ ಮಾತ್ರ ಇದು ಡಿವೈಡ್ ಪಾಲಿಸಿ. ಈಗಲೂ ಕೊಡುವ ಯೂನಿವರ್ಸಿಟಿಗಳು ಇದ್ರು, ಆ ರೀತಿ ಬಂದ್ರೆ ಮಾತ್ರ ಯೂನಿವರ್ಸಿಟಿಯಲ್ಲಿ ಡಾಕ್ಟರೇಟ್ ಕೊಡ್ತಾರೆ. ನಮ್ಮಲ್ಲಿ ಸದ್ಭಾವ ಬರುವ ಡಾಕ್ಟರೇಟ್ ಅದು ಇಲ್ಲ. ಹಾಗಾಗಿ ನಮ್ಮಲ್ಲಿ ಈಗ ಅದ್ರ ಬಗ್ಗೆ ನಾವು ಅಧ್ಯಯನ ಮಾಡಬೇಕು. ನಾನು ಏನು ಮಾಡಿದೆ, ನನ್ನ ಪರ್ಸನಲ್ ಹೇಳೋದು, ಒಂದು ವರ್ಷ ಕೊರಗನ ಅವರದ್ದು ಅಧ್ಯಯನ ಹೋಗಿದ್ದೆ ನಾನು. ಹಾಗಾಗಿ ಅವರು ನಮ್ಗೆ ವೇದ ವೇದಕ್ಕೆ ಭಾರಿ ಹತ್ತಿರ ಇದ್ರು, ಋಗ್ವೇದ ಅಂತ ನಂಗೆ ಗೊತ್ತಾಯ್ತು. ನನ್ನ ಜೊತೆ ಕೆಲವರು ಬಂದರು, ಇಲ್ಲಿ ನಮ್ಗೆ ಎಲ್ಲಿ ಗೊತ್ತಾಗತ್ತೆ ನೋಡಿ. ಅವರು ಇಲ್ಲಿ ಏಳು ದೋಲಗಳ ದೋಲು ಅವರು ಸೌಂಡ್ ನೋಡಿದ್ರು, ಅದು ಏಳು ನಿಮ್ದು ಒಂದೊಂದು ಚಕ್ರಗಳಿಂದ ಪ್ರಚೋದನೆ ಮಾಡ್ತಾ ನಮ್ಗೆ ಸೈನ್ಸ್ ಅವ್ರ ಮೇಲೆ ಆ, ಅದು ಯಾವುದು ನಾವು ಎಕ್ಸ್ಪೆರಿಮೆಂಟ್ ಮಾಡ್ರಲ್ಲ ಗೊತ್ತಾಯ್ತು. ಅದು ಅವ್ರದ್ದು ಶಬ್ದ ಅರ್ಧ ಶಬ್ದ ನಿಮ್ದು ದೇಹವನ್ನು ಪಾಸ್ ಆಗತ್ತಂದ್ರೆ ಆವಾಗ ಗೊತ್ತಾಯ್ತು ನಮ್ಗೆ ಒಂದೊಂದು. ಯಾಕಂದ್ರೆ ಇನ್ನೊಂದಿದೆ, ಸತ್ತವರನ್ನು ಜೀವ ಮಾಡುವಂತ ಶಕ್ತಿ ಅವರಲ್ಲಿತ್ತು. ಆವಾಗೆಲ್ಲ ದೊಡ್ಡ ದೊಡ್ಡ ಶೆಟ್ರು ಭಟ್ರ ತೀರಿ ಹೋದಾಗ ಒಂದು ಸೂಚಕ ಪ ಅಂತ ಹೇಳಿ ಹೊಡಿತಿದ್ರು ದೋಲು. ಅದು ಮೂಢನಂಬಿಕೆ. ಅವ ಸಾಯುಕ್ ಶುರುವಾದಾಗ ಹೊಡೆದಾಗ ಅದು ನಂಬಿಕೆ, ಅದು ಮೂಲ ನಂಬಿಕೆ. ಎಷ್ಟೋ ಜನ ಬದುಕಿ ಬಂದವರಿದ್ರು. ಆ ದೋಲಿಗೆ ಹೊಡಿದೆ ಅಂದ್ರೆ ಅವ್ರು ಹೊಡಿದೇ ಇಲ್ಲ ಬಿಡಿ. ನೋಡಿ, ಅಂಥ ದೋಲು ವಾದನಗಳು ಇದೆ ಅವ್ರ ಹತ್ರ, ಏನೆಲ್ಲ ಔಷಧಿಗಳಿದೆ, ಸಿಕ್ಕಾಪಟ್ಟೆ ತಂತ್ರಗಳಿವೆ. ಇದನ್ನೆಲ್ಲ ಯಾವಾಗ ನಾವು ಅರಿಯುವುದು? ನಾವು ಈಗ ಗೊತ್ತಾಗಿಲ್ಲ, ನಾವು ಹೀಗೆ ಬಂದು ಈಗ ಪಬ್ಲಿಕಲ್ಲಿ ಹೇಳುವ ಅವಶ್ಯಕತೆನೇ ಇಲ್ಲ. ನಾವು ಅವ್ರ ಜೊತೆ ಸೇರಿದ್ರೆ ಮಾತ್ರ ನಮ್ಗೆ ಗೊತ್ತಾಗತ್ತೆ ಅವ್ರ ತಂತ್ರ ಎಂಥದ್ದು.